ಭ್ರಷ್ಟಾಚಾರ ಮಾಡಿಲ್ಲ ಅಂತ ಆಣೆ ಪ್ರಮಾಣ ಕೂಡ ಮಾಡಿ ಆಯಿತು. ಆದರೂ ಕೂಡ ಬೆಳ್ತಂಗಡಿ ಶಾಸಕನ ವಿರುದ್ಧ congress ನ ಸಮರ ಮುಂದುವರಿತಾ ಇದೆ. ಶಾಸಕ Harish Poonja ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿತ್ತು. ಇನ್ನು congress ಕೂಡ ಬಹಳಷ್ಟು ಗಂಭೀರವಾದಂತಹ ಭ್ರಷ್ಟಾಚಾರದ ಆರೋಪಗಳನ್ನ ಮಾಡಿತ್ತು. ಭ್ರಷ್ಟಾಚಾರದ ಅಸ್ತ್ರವನ್ನ ಹಿಡಿದು ಶಾಸಕರನ್ನ ಕಟ್ಟು ಹಾಕೋದಕ್ಕೆ ಅಂತ congress ಪ್ಲಾನ್ ಕೂಡ ಮಾಡಿಕೊಂಡಿತ್ತು. ಆದರೆ ಭ್ರಷ್ಟಾಚಾರ ಮಾಡಿಲ್ಲ ಅಂತ ಆಣೆ ಪ್ರಮಾಣವನ್ನು ಕೂಡ ಶಾಸಕ Harish Poonja ಅವರು ಮಾಡಿದ್ರು. ಆಣೆ ಪ್ರಮಾಣ ಮಾಡಿದ್ರೂ ಕೂಡ ನಾವು ಭ್ರಷ್ಟಾಚಾರದ ವಿರುದ್ಧ ಸುಮ್ಮನೆ ಇರೋದಿಲ್ಲ. ಇವರು ಆಣೆ ಪ್ರಮಾಣ ಮಾಡ್ಕೊಂಡು ಬಿಡ್ಲಿ, ದೇವರನ್ನ ಅಡ್ಡಿ ತಂದರೂ ಕೂಡ, ನಡುವೆ ತಂದರೂ ಕೂಡ ನಾವು ಭ್ರಷ್ಟಾಚಾರದ ವಿರುದ್ಧ ಸುಮ್ಮನೆ ಇರೋದಿಲ್ಲ. ಎಲ್ಲದಕ್ಕೂ ದೇವರನ್ನ ಮುಂದೆ ನಿಲ್ಲಿಸುವಂತಹ ಕೆಲಸವನ್ನ ನಾವು ಮಾಡೋದಿಲ್ಲ. ಕಾನೂನು ಹೋರಾಟಕ್ಕೆ congress ನ ಮುಖಂಡ rakshith shivaram ಇದೀಗ ನಿರ್ಧಾರ ಮಾಡಿದ್ದಾರೆ. ಐಬಿಯಲ್ಲಿ 3 ಕೋಟಿ ರೂಪಾಯಿ, ಹೈವೇಯಲ್ಲಿ 5 ಕೋಟಿ ರೂಪಾಯಿ ಭ್ರಷ್ಟಾಚಾರದ ಆರೋಪ ಮಾಡಿದ್ರು.
ಆ ಎಲ್ಲ ಆರೋಪಗಳು ಮತ್ತು ಎಲ್ಲ ಅಪಪ್ರಚಾರಗಳು ಸುಳ್ಳು ಎನ್ನುವಂಥದ್ದನ್ನು ನಿನ್ನೆ ನಾನು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದೇನೆ.
ಆರೋಪಕ್ಕೆ ಸಂಬಂಧಪಟ್ಟಂತೆ ಶಾಸಕ Harish Poonja ಆಣೆ ಪ್ರಮಾಣ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ rakshith shivaram ಹೇಳಿಕೆ ಕೊಟ್ಟಿದ್ದಾರೆ. ನಾವು ಕಾನೂನು ಹೋರಾಟಕ್ಕೆ ಹೋಗ್ತೀವಿ ಅನ್ನುವಂತಹ ಮಾತನ್ನ ಅವರು ಹೇಳಿದ್ದಾರೆ.
ಆಣೆ ಪ್ರಮಾಣಕ್ಕೆ ಅವರು ದೇವಸ್ಥಾನಕ್ಕೆ ಏನೋ ಕರೆದಿದ್ದು, ಪೂಜೆ ಎಲ್ಲ ಮಾಡಿಸಿದ, ತೆಂಗಿನಕಾಯಿ ಹೊಡೆದದ್ದೆಲ್ಲ ವಿಡಿಯೋ ನೋಡಿದೆ. ಸೊ ನೀವು ಅದಕ್ಕೆ ಹೋಗ್ಲಿಲ್ಲ ಯಾಕೆ, ಮತ್ತೆ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾವು ಸಂವಿಧಾನದ ಅಡಿಯಲ್ಲಿ ಸಂವಿಧಾನದ ಮೇಲೆ ಅಪಾರವಾದ ನಂಬಿಕೆ, ಗೌರವವನ್ನು ಇಟ್ಟಿರುವುದು. ನಾನು ಎತ್ತಿದ ಪ್ರಶ್ನೆ ಎಲ್ಲ RTI ದಾಖಲೆಗಳನ್ನು ಇಟ್ಕೊಂಡು ನಾನು ಟೆಕ್ನಿಕಲ್ ವಿಚಾರದ ಮೇಲೆ ಪ್ರಶ್ನೆಯನ್ನ ಇಟ್ಟಿದ್ದೇನೆ. ಯಾವ ರೀತಿ ಭ್ರಷ್ಟಾಚಾರ ನಡೆದಿದೆ, ಐಬಿಯಲ್ಲಿ 3 ಕೋಟಿ ಭ್ರಷ್ಟಾಚಾರ, ಹೈವೇಯಲ್ಲಿ 5 ಕೋಟಿ ಭ್ರಷ್ಟಾಚಾರ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಹಿಡಿದು ಅಧಿಕಾರಿಗಳ ಮೇಲೆ, ಜನಪ್ರತಿನಿಧಿ ಮೇಲೆ, ಎಲ್ಲರ ಮೇಲೆ ನಾನು ಆರೋಪವನ್ನು ಮಾಡಿದ್ದೇನೆ. ಆ ಆರೋಪ ಸಾಬೀತು ಮಾಡಲಿಕ್ಕೆ ನಾನು ಲೋಕಾಯುಕ್ತದಲ್ಲಿ ಕೂಡ ದೂರು ಕೊಟ್ಟಿದ್ದೇನೆ, ನ್ಯಾಯಾಲಯದ ಮೊರೆಯನ್ನು ಹೋಗಿದ್ದೇನೆ. ಸಂವಿಧಾನದ ಅಡಿಯಲ್ಲಿ ಏನಿದೆ ಅದನ್ನ ಮಾಡ್ತೇನೆ. ದೇವರನ್ನ ಎಲ್ಲದಕ್ಕೂ ತಂದು ದೇವರನ್ನ ಮುಂದೆ ನಿಲ್ಲಿಸುವಂತ ಕೆಲಸ ನಾವು ಮಾಡ್ತೇವೆ. ನಮಗೂ ಕೂಡ ಅತ್ಯಂತ ನಂಬಿಕೆ ಇದೆ. ಆದ್ರೆ ದೇವರ ಮುಂದೆ ಬಂದು ನನಗೆ ನ್ಯಾಯ ಕೊಡಿ ಅಂತ ಹೇಳಿದ್ರೆ ನ್ಯಾಯಾಲಯಗಳಲ್ಲಿ ನಾವಿನ್ನ ಏನ್ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಲ್ಲ, ಅವ್ರ ಕುಟುಂಬ ಸರ್ವನಾಶ ಆಗಲಿ ಹೋಗಿ ಅಂತ ಆ ಥರ ಹೇಳಿ ನಿಮ್ಗೆ ಹೆದರಿಕೆ ಆಗೋದಿಲ್ಲ ಆ ಥರ ಹೇಳಿ ಹೋಗಿ?
ಹೆದರುವ ಪ್ರಶ್ನೆ ನಮ್ಗೆ ಇಲ್ಲವೇ ಇಲ್ಲ. congress ಅಂತ ಶಕ್ತಿ ನಮಗೆ, congress ನ ಕಾರ್ಯಕರ್ತರು ಅಂತ ಶಕ್ತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಯಾವ ವಿಚಾರಕ್ಕೆ ದೇವರ ಹತ್ರ ಹೋಗಬೇಕು ಅಂತ ಬಹಳ ಸ್ಪಷ್ಟತೆ ನಮಗಿದೆ. ಆ ಸ್ಪಷ್ಟತೆ ಅವ್ರಿಗಿಲ್ಲ.
ಆಣೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಆದಿತ್ಯ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಬಹಳಷ್ಟು ಗಂಭೀರವಾಗಿರುವಂತಹ ಆರೋಪಗಳನ್ನ ಶಾಸಕ Harish Poonja ಅವರ ಮೇಲೆ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಆಣೆ ಪ್ರಮಾಣ ಕೂಡ ಮಾಡಿ ಆಯಿತು. ಆದರೂ ಕೂಡ ಈಗ ಅವರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮತ್ತೆ ಮುಂದುವರಿತಾ ಇದೆ. rakshith shivaram ಏನೆಲ್ಲ ಮಾತನಾಡಿದ್ದಾರೆ, ಮುಂದಿನ ಅವರ ನಡೆ ಏನಾಗಿರುತ್ತೆ ಅಂತ?
ಸಂತೋಷ, ನಿಜವಾಗ್ಲು ಬೆಳ್ತಂಗಡಿಯ ಒಂದು ರಾಜಕೀಯ ಚಿತ್ರಣವನ್ನ ನೋಡಿದರೆ ಆರೋಪ ಪ್ರತ್ಯಾರೋಪಗಳ ಒಂದು ಸರಮಾಲೆ ಅನ್ನುವಂಥದ್ದು ಬಹಳ ಗಂಭೀರ ಸ್ವರೂಪವನ್ನ ಕೂಡ ಪಡೀತಾ ಇದೆ. ಮೊನ್ನೆ ದಿವಸ ಶಾಸಕ Harish Poonja ವಿರುದ್ಧ ಒಂದು ಭ್ರಷ್ಟಾಚಾರದ ಗಂಭೀರವಾದ ಆರೋಪವನ್ನ rakshith shivaram ಅವರು ಮಾಡಿದ್ರು. ಎಲ್ಲೋ ಒಂದು ಕಡೆ ಇದಕ್ಕೆ ತಿರುಗೇಟನ್ನ ನೀಡುವಂತ ವಿಚಾರವಾಗಿ Harish ಪೂಂಜಾರವರು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು ಸಹಿತ ಯಾವುದೇ ಒಂದು ದಾಖಲೆಗಳನ್ನ ಇಡ್ಲಿಲ್ಲ, ಭ್ರಷ್ಟಾಚಾರ ಆಗಿಲ್ಲ ಆ ರೀತಿಯಲ್ಲಿ. ಬಟ್ ದೇವಸ್ಥಾನಕ್ಕೆ ಹೋಗಿ ಪ್ರಮಾಣ ಮಾಡಿ ಮತ್ತು ಯಾರು ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೋ ಅವರ ಫ್ಯಾಮಿಲಿಗೆಲ್ಲ ಶಿಕ್ಷೆ ಆಗ್ಲಿ ಅನ್ನುವ ರೀತಿಯಲ್ಲೆಲ್ಲ ಪ್ರಾರ್ಥನೆ ಎಲ್ಲ ಮಾಡಿದ್ರು. ಆದ್ರೆ ಇದಕ್ಕೂ ಕೂಡ ಬಗ್ಗದಂತ ಈಗ congress ಮುಖಂಡ rakshith shivaram ಏನಿದ್ದಾರೆ ಇದನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುವಂತಹ ಯೋಚನೆಗಳನ್ನೆಲ್ಲ ಮಾಡಿಕೊಂಡಿರುವಂತದ್ದು. ಕಾನೂನಾತ್ಮಕ ರೀತಿಯಲ್ಲಿ ಯಾವ ರೀತಿ ಹೋರಾಟಗಳನ್ನ ಮಾಡಬಹುದು ಅದನ್ನ ನಾವು ಮಾಡಿಯೇ ಮಾಡ್ತೀವಿ ಅನ್ನುವಂತ ಒಂದು ಸಂದೇಶವನ್ನ ಕೂಡ ನೀಡಿದ್ದಾರೆ. ಈಗಾಗಲೇ ಒಂದು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ವಿಚಾರದಲ್ಲೂ ಕೂಡ ಸಾಕಷ್ಟು ಒಂದು ವಿವಾದ ಅನ್ನುವಂಥದ್ದಲ್ಲಿ ಭುಗಿಲೆದಿತ್ತು. ಅದಕ್ಕೂ ಪೂರಕವಾಗಿ ನಾಳೆ ಬೆಳ್ತಂಗಡಿ ಭಾಗದಲ್ಲಿ ಒಂದು ದೊಡ್ಡ ಮಟ್ಟಿನ ಒಂದು ಸಭೆ ಅನ್ನುವಂಥದ್ದು ನಡೀಲಿಕ್ಕಿದೆ. ಯಾಕಾಗಿ ಆ ಒಂದು ರಾಷ್ಟ್ರೀಯ ಹೆದ್ದಾರಿಯ ಸಂಸ್ಥೆ ಆ ವಿಚಾರದಲ್ಲಿ ನಷ್ಟಕ್ಕೊಳಗಾಯಿತು, ಎಲ್ಲದರ ಬಗ್ಗೆ ಕೂಡ ಸಮಗ್ರವಾಗಿ ಮಾಹಿತಿಗಳನ್ನ ಕಲೆ ಹಾಕಿ ಆ ಒಂದು ಹೋರಾಟವನ್ನ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಏನು ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭ Harish ಪೂಂಜಾರ್ ಅವರು ಕೆಲವೊಂದಿಷ್ಟು ಹಗರಣಗಳನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇತ್ತು. ಇದನ್ನ ಕಾನೂನಾತ್ಮಕವಾದ ರೀತಿಯಲ್ಲಿ ಇನ್ನಷ್ಟು ಬಿಗಿಗೊಳಿಸುವಂತ ಪ್ರಯತ್ನದಲ್ಲಿ ಬೆಳ್ತಂಗಡಿ congress ಮುಂದಾಗಿದೆ. ಇದರಿಂದ ಏನು ಬೆಳ್ತಂಗಡಿ ಭಾಗದಲ್ಲಿ ನಿರಂತರವಾಗಿ ಒಂದು ಲೋಕಸಭಾ ಚುನಾವಣೆ ಬಳಿಕದಿಂದ ನಾವು ನೋಡ್ತಾ ಹೋಗ್ಬೋದು, ನಿರಂತರವಾಗಿ ಒಂದು ಜಿದ್ದಾಜಿದ್ದು Harish Poonja ಹಾಗೂ rakshith shivaram ನಡುವೆ ಒಂದು ಬಹಳ ದೊಡ್ಡ ಮಟ್ಟಿನ ಒಂದು ಫೈಟ್ ಅನ್ನುವಂಥದ್ದು ಏರ್ಪಟ್ಟಿದೆ. ಈಗ ಇದು ಇನ್ನಷ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುವಂತ ಎಲ್ಲ ಲಕ್ಷಣಗಳು ಕೇಳಿಸ್ತಾ ಇದೆ. ಇದರೊಂದಿಗೆ ಇದು ಎಲ್ಲೋ ಒಂದು ಕಡೆ Harish ಪೂಂಜಾಗೂ ಕೂಡ ಸಂಕಷ್ಟವನ್ನ ಒಡ್ಬೋದು, ಉನ್ನತ ಮೂಲಗಳ ಉನ್ನತ ತನಿಖಾ ಸಂಸ್ಥೆಗಳ ಒಂದು ಹಂತಕ್ಕೂ ಕೂಡ ಇದು ಹೋಗ್ಬೋದು ಅನ್ನುವಂತಹ ಚರ್ಚೆಗಳು ಕೂಡ ಈಗ ಸದ್ಯ ನಡೀತಾ ಇರುವಂತದ್ದು. ಇದರೊಂದಿಗೆ Harish ಪೂಂಜಾರವರ ಒಂದು ಕೇಸ್ಗಳು ಏನಿದೆ ಇದರ ವಿರುದ್ಧವೂ ಕೂಡ ಒಂದು ಕ್ರಮ ಆಗಬೇಕು ಅನ್ನುವಂಥ ರೀತಿಯಲ್ಲಿ rakshith shivaram ಒಂದು ಆಗ್ರಹವನ್ನ ಕೂಡ ಮಾಡಿದ್ದಾರೆ. ರೌಡಿ ಶೀಟರ್ ಅಸ್ತ್ರವನ್ನ ಕೂಡ ಪ್ರಯೋಗ ಮಾಡುವಂತ ಒಂದೆಲ್ಲ ವಿಚಾರಗಳನ್ನ ಕೂಡ ನಿನ್ನೆ ಪ್ರೆಸ್ ಮೀಟ್ ನಲ್ಲಿ ಅವರು ಹೇಳಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.
ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆ ಕಾಮಗಾರಿ ಗುತ್ತಿಗೆದಾರರಿಂದ.